ತಾಲೂಕಿನ ನೀಲಸಂದ್ರ ಗ್ರಾಮದಲ್ಲಿ ತಾಲೂಕು ಪಂಚಾಯಿತಿ channapatna ತಾಲೂಕು ಗ್ಯಾರಂಟಿ ಯೋಜನಾ ಪ್ರಾಧಿಕಾರದ ವತಿಯಿಂದ ಹೋಬಳಿ ಮಟ್ಟದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನಾ ಅನುಷ್ಠಾನದ ಪ್ರಾಧಿಕಾರದ ಅಧ್ಯಕ್ಷ ಕೆ ರಾಜು ಮಾತನಾಡಿ, ಭಾರತ ದೇಶದಲ್ಲಿ ಗ್ಯಾರಂಟಿ ಯೋಜನೆ ಘೋಷಿಸಿ ಅವುಗಳನ್ನು ಅನುಷ್ಠಾನಕ್ಕೆ ತಂದು ಪರಿಣಾಮಕಾರಿಯಾಗಿ ಜಾರಿಗೊಳಿಸುತ್ತಿರುವ ರಾಜ್ಯ ಕರ್ನಾಟಕ ರಾಜ್ಯ. ಕಾಂಗ್ರೆಸ್ ಸರ್ಕಾರ ಚುನಾವಣೆ ವೇಳೆ ಕೊಟ್ಟ ಮಾತಿನಂತೆ ಗ್ಯಾರಂಟಿ ಯೋಜನೆಗಳನ್ನು ಫಲಾನುಭವಿಗಳಿಗೆ ತಲುಪಿಸುತ್ತಿದ್ದು, ಇದು ನಮ್ಮ ಸರ್ಕಾರದ ಬದ್ಧತೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು.
ಏನು ಅಧಿಕಾರಕ್ಕಿಂತ ಬರೋಕ್ಕಿಂತ ಮೊದಲು ತಮಗೆ ವಿದ್ಯುತ್ ಶಕ್ತಿಯನ್ನು ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿದರು. ಜೊತೆಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿದರು. ಐದು ಕೆ ಜಿ ಅಕ್ಕಿ ಬದಲು ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದರು. ಯಾರು ಇತ್ತೀಚಿನ ದಿನಗಳಲ್ಲಿ ಡಿಗ್ರಿ ಮಾಡಿದ್ದಾರೆ, ಡಿಪ್ಲೊಮಾ ಮಾಡಿದ್ದಾರೆ, ಅವ್ರಿಗೆ ಮೂರು ಸಾವಿರ ರೂಪಾಯಿ ಕೊಡಬೇಕು ಪ್ರತಿ ತಿಂಗಳು ಅಂತ ಚರ್ಚೆ ಮಾಡಿದರು. ಕರೆಂಟು, ಸ್ತ್ರೀಶಕ್ತಿ ಯೋಜನೆ, ಎಲ್ಲ ತಾಯಂದಿರು ಈ ರಾಜ್ಯದ ಯಾವುದೇ ಕಡೆ ಹೋದರೂ ಕೂಡ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡ್ಬೋದು ಅಂತೇಳಿ ಒಂದು ಆಶ್ವಾಸನೆಯನ್ನು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ರು. ಇವೆಲ್ಲ ಗ್ಯಾರಂಟಿಗಳು ಜನಕ್ಕೆ ತಲುಪ್ತಾ ಇದ್ದಾವೆ ಅಂತೇಳಿ ಅದನ್ನ ಮೇಲುಸ್ತುವಾರಿಯನ್ನು ನಾವು ನೋಡಬೇಕು ಅಂತೇಳಿ ಪ್ರತಿ ತಾಲೂಕು ಮತ್ತೆ ಜಿಲ್ಲೆಯಲ್ಲಿ ಒಂದು ಸಮಿತಿಯನ್ನ ಮಾಡಿದ್ದಾರೆ. ನಮಗೆ ನಮ್ಮ channapatna ತಾಲೂಕಿನ ಪರವಾಗಿ ಸನ್ಮಾನ್ಯ ರಂಗನಾಥ್ ಅವ್ರನ್ನ ಅಧ್ಯಕ್ಷ ಮಾಡಿದ್ದಾರೆ, ಅದಕ್ಕೊಂದು ಸಮಿತಿ ಮಾಡಿದ್ದಾರೆ. ಅದರೆಲ್ಲರೂ ಕೂಡ ಪರಿಶೀಲನೆ ಮಾಡಿ ನಮ್ಮ ಸರ್ಕಾರದಲ್ಲಿ ಏನ್ ನಾವು ಮಾತು ಕೊಟ್ಟಿದ್ದೋ ಆ ಮಾತನ್ನು ಉಳಿಸ್ಕೊಂಡಿದ್ದೀವಿ.
Good morning sir. Sir good sir good morning sir, ಹೇಳಿ.
ಜೊತೆಗೆ ತಾಂತ್ರಿಕ ತೊಂದರೆಗಳಿಂದ ಏನಾದರೂ ನಮ್ಮ ತಾಯಿಂದರಿಗೆ ಹಣ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ಬೇರೆ ಬೇರೆ ಕಾರಣದಿಂದ ಬರ್ತಾ ಇದ್ರೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಅದನ್ನು ಪರಿಶೀಲನೆ ಮಾಡಬೇಕು.
ನಮ್ದು ಕ್ಲಿಯರ್ ಆಯಿತು ಸರ್. ಇಲ್ಲ, ರೂರಲ್ ಕ್ಲಿಯರ್ ಆಗಿದೆ. ಹಾಂ ಸರ್, ಝೀರೋ ಇದೆ ಸರ್. ಹಾಂ ಹಾಂ ಕ್ಲಿಯರ್ ಆಗಿದೆ ಸರ್.
ಪರಿಶೀಲನೆ ಮಾಡಿದ ನಂತರ ಈಗ ನಾನಾಗಲೇ ನಮ್ಮ ಸಹೋದರಿ
ಇಲ್ಲ, ಮೇಡಮೇ ಹಾಕಿದ್ದಾರೆ ಅಬ್ಸ್ಟ್ರಾಕ್ಟು, ಹುಲಿಯಮ್ಮ ಮೇಡಮ್.
ಹೇಳಿದ್ರು, ಈ ಕಸ್ಬಾ ಹೋಬಳಿನಲ್ಲಿ ನೂರ ತೊಂಬತ್ತೈದು ಜನಕ್ಕೆ ಜಿ ಎಸ್ ಟಿ ಮತ್ತೆ ಅಂದ್ರೆ ಜಿ ಎಸ್ ಟಿ ಅಂತಂದ್ರೆ ಇನ್ಕಮ್ ಟ್ಯಾಕ್ಸ್ ಅಂದ್ರೆ ಯಾರೋ ಸ್ವಲ್ಪ ನಿಮಗೆ ಸರಿಯಾದ ಮಾಹಿತಿ ಗೊತ್ತಿದ್ದೇನೆ, ನಮ್ಮ ಸಹೋದರಿ ಜಿಲ್ಲಾ ಅಂದ್ರೆ ಏನು, ಯಾರು ಟ್ಯಾಕ್ಸ್ ಕಟ್ತಾರೆ, ಯಾರು ಶ್ರೀಮಂತಿದ್ದಾರೆ ಅವ್ರಿಗೆ ಜಿ ಎಸ್ ಟಿ ಬರ್ತದೆ.
ಸರ್, ಅದು channapatna ರೂರಲ್ ಹಾಕಿದ್ದಾರೆ, ಅದನ್ಸುತ್ತೆ. ಹಾಂ, ರೂರಲ್. ಇಲ್ಲ ಸರ್, channapatna ಅರ್ಬನ್ ಕ್ಲಿಯರ್ ಆಗಿದೆ. ಮೇಡಮೇ ಹಾಕಿದ್ದಾರೆ. ಎಲ್ಲ ಪೆಂಡಿಂಗ್ ಇದೆ.
ಇನ್ಕಮ್ ಟ್ಯಾಕ್ಸ್ ಅಂದ್ರೆ ಆದಾಯ ತೆರಿಗೆ, ಈ ತೆರಿಗೆ ಯಾರು ಕಟ್ತಾರೋ ಅವ್ರಿಗೆ ಬರುವುದಿಲ್ಲ ಇದು ಎರಡು ಸಾವಿರ ರೂಪಾಯಿ ಅಂತೇಳಿ. ಆದರೆ ಬೇರೆ ಬೇರೆ ಕಾರಣಕ್ಕೆ ನಮ್ಮ ತಾಯಂದಿರು ಅಥವಾ ಅಥವಾ ಯಜಮಾನರು ಯಾರಾದ್ರೂ ಮನೆ ಕಟ್ಟಬೇಕು ಅಂತೇಳಿ ಸಾಲ ತಗೋತಾರೆ. ಐದರಿಂದ ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ತಗೋತಾರೆ. ಅವ್ರೇನ್ ಮಾಡ್ತಾರೆ, ಬ್ಯಾಂಕ್ನವರು ನಮ್ಮ ಕೊಡುವಂತ ಸಾಲನ ವಾಪಸ್ ನೀವು ಜಿ ಎಸ್ ಟಿ ಮಾಡಿಸಿದ್ರೆ, ಇನ್ಕಮ್ ಟ್ಯಾಕ್ಸ್ ಕಟ್ಟಿದ್ದೀರಾ ಅಂತ ಹೇಳ್ತಾರೆ. ಆಗ ಏನ್ ಮಾಡ್ತಾರೆ, ತಾವು ಇಲ್ಲಿ ಬಂದಿರುವಂತಹ ತಾಯಂದಿರ ಜೊತೆಗೆ ಅವರ ಯಜಮಾನರು, ಆ ಕುಟುಂಬದ ಸದಸ್ಯರು ಏನು ಮಾಡ್ತಾರೆ, ನನಗೆ ಇಷ್ಟು ಆದಾಯ ಬರ್ತದೆ, ನಾನು ದುಡ್ಡು ವಾಪಸ್ ಕಟ್ತೀನಿ, ತಿಂಗಳು ಐವತ್ತು ಸಾವಿರ ರೂಪಾಯಿ ಕಟ್ಟಬೇಕು, ವಾಪಸ್ಸು ಇಪ್ಪತ್ತೈದು ಸಾವಿರ ಕಟ್ಟಬೇಕು ಅಂದಾಗ ನಮ್ಗೆ ಇಷ್ಟು ಆದಾಯ ಬರ್ತದೆ ಅಂತೇಳಿ ಬ್ಯಾಂಕ್ಗೆ ನೀವು ಒಂದು ದಾಖಲೆ ಕೊಡ್ತೀರಿ. ನಿಮ್ಮ ಆಧಾರ್ ಕಾರ್ಡ್ ಇರ್ಬೋದು, ಪಾನ್ ಕಾರ್ಡ್ ಇರ್ಬೋದು, ಅದು ಕೊಟ್ಟಿರ್ತೀರಿ. ಅದೇನಾಯ್ತದೆ, ಪಾನ್ ಕಾರ್ಡು ಆಧಾರ್ ಕಾರ್ಡ್ ಕೊಟ್ಟ ಮೇಲೆ ನೀವು ಎಲ್ಲರೂ ಕೂಡ ಇನ್ಕಮ್ ಟ್ಯಾಕ್ಸ್ ಅಸೆಸಿ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಅನ್ನ ಇವ್ರು ಕಟ್ತಾ ಇದ್ದಾರೆ ಅಂತ ಮಾಹಿತಿ ಇದ್ರ ಬರ್ತದೆ. ಈ ಕಾರಣಕ್ಕೋಸ್ಕರ ಇಲ್ಲಿ ಯಾರು ನನಗೆ ಗೊತ್ತಿರೋ ಮಟ್ಟಿಗೆ ಇಲ್ಲಿ ಕುಂತಿರುವಂತ ತಾಯಿಂದಿರು ಯಾರು ಕೂಡ ಆದಾಯ ತೆರಿಗೆ ಇಲಾಖೆ ಕಟ್ಟೋದಾಗ್ಲಿ ಬೇರೆ ಬೇರೆ ಕಾರಣದಲ್ಲಿ ಹಣಕಾಸಿನ ಉತ್ತಮ ಸ್ಥಿತಿಯಲ್ಲಿ ಇಲ್ಲ. ಆದ್ರೆ ಇದೆಲ್ಲ ಯಾಕೆ ಬಂದಿದೆ ಅಂದ್ರೆ ನಮ್ಮ ಹೋಬಳಿನಲ್ಲಿ ನೂರ ತೊಂಬತ್ತೈದು ಜನಕ್ಕೆ ಕಸ್ಬಾ ಹೋಬಳಿನಲ್ಲಿ ಬಂದಿದೆ. ಅದಕ್ಕೆ ನಾವು ನಮ್ಮ ಜಿಲ್ಲೆಯಲ್ಲಿ ಸುಮಾರು ಮೂರು ಸಾವಿರ ಹತ್ತತ್ರ ಸುಮಾರು ಮೂರು ಸಾವಿರ ಈ ತರ ತಾಂತ್ರಿಕ ತೊಂದರೆಯಿಂದ ನಮ್ಮ ಬಡ ರೈತರಿಗೆ, ರೈತರ ಮಹಿಳೆಯರಿಗೆ ಹಣಕಾಸಿನ ತೊಂದರೆಯಿಂದ ಬರ್ತಾ ಇಲ್ಲ. ಆದ್ರಿಂದ ಸರ್ಕಾರಕ್ಕೆ ಈ ವಿಷಯವನ್ನು ತಿಳಿಸ್ಬೇಕು ನಾವು. ಅದರ ಮುಖಾಂತರ ಸರ್ಕಾರ ಮಟ್ಟದಲ್ಲಿ ಈ ಏನ್ ತೊಂದರೆ ಇದೆ ಇದೆಲ್ಲ ಕೂಡ ಪರಿಶೀಲನೆ ಮಾಡಬೇಕು ಅಂತೇಳಿ ನಾವಾಗಲೇ ಎರಡು ಮೂರು ಸಾರಿ ಮೀಟಿಂಗ್ ಮಾಡಿ ಇದ್ರ ಬಗ್ಗೆ ಸ್ಟೇಟ್ ಅಂದ್ರೆ ನಮ್ಮ ವಿಧಾನಸೌಧಕ್ಕೆ ಕೂಡ ಕಳಿಸಿದ್ದೀವಿ. ಈಗ ಉದ್ದೇಶ ಏನು ಅಂತಂದ್ರೆ, ಈಗ ಬರ್ತಾ ಇದ್ದು ನಾವು ಈಗ ಬಂದ ಉದ್ದೇಶ ಏನು ಅಂತ ಹೇಳಿದ್ರೆ, ನೀವು ನಮ್ಮ ಸರ್ಕಾರ ಬಂದ ಮೇಲೆ ಈಗಾಗಲೇ ಸುಮಾರು ಇಪ್ಪತ್ತು ತಿಂಗಳು ಗಿಂತ ಜಾಸ್ತಿ ಹಣವನ್ನ ನೀವೆಲ್ಲರೂ ಕೂಡ ತಗೊಂಡಿದ್ದೀರಿ. ಇಪ್ಪತ್ತು ತಿಂಗಳು ಅಂದ್ರೆ ಸುಮಾರು ನಲವತ್ತು ಸಾವಿರ ರೂಪಾಯಿ ನೀವೆಲ್ಲ ಪಡ್ಕೊಂಡಿದ್ದೀರಾ. ಇದರಲ್ಲಿ ಏನೋ ಪ್ರಯೋಜನ ಆಗಿದೆಯಾ? ಇದರಲ್ಲಿ ನಲವತ್ತು ಸಾವಿರ ರೂಪಾಯಿ ತಗೊಂಡಿದ್ದೀರಲ್ಲ, ಇದ್ರಲ್ಲಿ ಏನಾದ್ರು ನಾನು ಎಷ್ಟೋ ಸತಿ ನಾನು ನೋಡಿದ್ದೀನಿ. ನಾನು ಮೊನ್ನೆ ಯಾರು ನಮ್ಮ ಸದಸ್ಯರು ಒಬ್ರು, ಗ್ರಾಮ ಪಂಚಾಯಿತಿಯ ಸದಸ್ಯರೊಬ್ರು, ಅವ್ರ ತಾಯಿ ಆರೋ ಎಂಟೋ ಆಡುಗಳು ತಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ರು. ಆಮೇಲೆ ಆರು ಒಂದು ಸುಮಾರು ಒಂದು ವರ್ಷ ಹಿಂದೆ ನಾವೆಲ್ಲರೂ ಕೂಡ ಇದು ಮಾಡಿದ್ದೀವಿ ಅಂತ.
Channapatna ತಾಲೂಕು ಗ್ಯಾರಂಟಿ ಅಧ್ಯಕ್ಷ ರಂಗನಾಥ್ ರವರು ಮಾತನಾಡಿದರು.
ಏನು ನಾವು ಕೊಟ್ಟ ಮಾತಿನಂತೆ ಸಿದ್ದರಾಮಯ್ಯನವರು ಮತ್ತು dkshivakumar ಅವರು ಈ ಕಾಂಗ್ರೆಸ್ ಸರ್ಕಾರದ ಕಡೆಯಿಂದ ತಮಗೆಲ್ಲ ಬಡವರಿಗೆ ಅನುಕೂಲ ಆಗಲಿ ಅಂತ ಈ ಐದು ಗ್ಯಾರಂಟಿಗಳನ್ನು ತಂದು ಈಗಾಗಲೇ ನೀವು ನೀವು ಎಲ್ಲ ಫಲಾನುಭವಿಗಳು ಇಲ್ಲಿ ಬಂದು ಕೂತಿದ್ದೀರಾ. ತಮಗೆ ತಾಯಂದ್ರಿಗೆ ಕೇಳೋದಿಷ್ಟೇ, ಈಗ ಆಪೋಸಿಷನ್ ಪಾರ್ಟಿಯವರು ಬಿ ಜೆ ಪಿಯವರಾಗಿರ್ಬೋದು, ಜೆ ಡಿ ಎಸ್ನಾಗಿರ್ಬೋದು, ಈ ಕಾರ್ಯಕ್ರಮ ಬೇಡಿ ತೆಗೆದಾಕಿ ತೆಗೆದಾಕಿ ಅಂತ ಬೆಳಿಗ್ಗೆ ಆಯ್ತು ನ್ಯೂಸಲ್ಲಿ ನೋಡ್ತಾ ಇದ್ದೀರ ತಾವು. ತಮಗೇನಾದ್ರು ಅನುಕೂಲ ಆಗಿದೆಯಾ ಅಥವಾ ಅನಾನುಕೂಲ ಆಗ್ತಾ ಇದೆಯಾ ನಿಮ್ಗೆ ಅಂತ ತಾಯಂದ್ರು ಹೇಳ್ಬೇಕು. ಹೇಳಿ, ಇದನ್ನ ತಾಯಂದ್ರಿಗೆ ಅನುಕೂಲ ಆಗ್ತಾ ಇದೆಯಾ? ಹಾಂ, ಇಲ್ಲಿ ಮಾಧ್ಯಮದವ್ರು ಅವರೇ ಎಲ್ಲ ನಾಳೆ ಟಿ ವಿಲಿ ಬರ್ತದೆ, ಇದರಿಂದ ಅನಾನುಕೂಲ ಆಗ್ತಾ ಇದೆ ಅಥವಾ ಅನುಕೂಲ ಆಗ್ತಾ ಇದೆ ಅಂತ ಹೇಳಿ ತಾಯಂದ್ರು ಹೇಳಿ. ಯಾರಿಗೆ ಅನುಕೂಲ ಆಗ್ತಾ ಇದೆ ಹೇಳಿ, ಕೈ ಎತ್ತಿ.
ಆಗ್ತಾ ಇದೆಯಾ? ಶಕ್ತಿ ಯೋಜನೆ ಅನ್- ಅನುಕೂಲ ಆಗ್ತಾ ಇದೆಯಾ? ಬಸ್ಸಲ್ಲಿ ಓಡಾಡ್ತಾ ಇದ್ದೀರಾ? ಕರೆಂಟ್ ಫ್ರೀಯಾಗಿ ಬರ್ತಾ ಇದೆಯಾ? ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ? ಹಾ, ಹೌದಲ್ವಾ? ಎರಡ್ ಸಾವಿರ ರೂಪಾಯಿಂದ ಏನ್ ಬದುಕು ಕಟ್ಕೊತಾ ಇದ್ದೀರಿ? ಪಾಪ ಬಡವ್ರಿಗೆ ಎಷ್ಟೋ ಜನಕ್ಕೆ ಹೊಟ್ಟೆ ಹೊಟ್ಟೆ ತುಂಬಲಿ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯನವರು ಅವಾಗ ಅವಾಗ ಹೇಳ್ತಾ ಇರ್ತಾರೆ. ಅದನ್ನ ನೆನ್ಸ್ಕೊಂಡು ನಾನು ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದ್ವಿ ಎರಡ್ ಸಾವಿರ ರೂಪಾಯಿ. ಈಗ ರಾಜಣ್ಣ ಸುದೀರ್ಘವಾಗಿ ಹೇಳಿದ್ರು. ಯಾರಾದ್ರೂ ಬಂದು ತಾಯಿ ತಾಯಂದ್ರು ಒಂದು ಮೂರು ಜನ ಮಾತಾಡಿ. ರಾಜಣ್ಣವ್ರು ಹೇಳ್ದಂಗೆ ನಾವು ಮಾತಾಡೋದು ಅವಶ್ಯಕತೆ ಇಲ್ಲ.
ಗ್ಯಾರಂಟಿ ಯೋಜನೆ ಫಲಾನುಭವಿಗಳ ಸಮಸ್ಯೆಗಳನ್ನು ಕೇಳಿ ಅಧಿಕಾರಿಗಳ ಸಮ್ಮುಖದಲ್ಲೇ ಸ್ಥಳದಲ್ಲೇ ಕೆಲ ಸಮಸ್ಯೆಗಳನ್ನು ಪರಿಹರಿಸಲಾಯಿತು. ಈ ವೇಳೆ ತಾಲೂಕು ನಿರ್ವಹಣಾಧಿಕಾರಿ ಸಂದೀಪ್, ರಾಮನಗರ ತಾಲೂಕು ಗ್ಯಾರಂಟಿ ಅಧ್ಯಕ್ಷ ವಿಎಚ್ ರಾಜು, ಜಿಲ್ಲಾ ಉಪಾಧ್ಯಕ್ಷ ಎಸ್ಸಿ ಶೇಖರ್, ಜಿಲ್ಲಾ ನಿರ್ದೇಶಕರಾದ ಸ್ವಾಮಿ ನಾಗವಾರ, ರಮೇಶ್, ಕಾಳಮ್ಮ, ವನಜ, ತಾಲೂಕು ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ನಿರ್ದೇಶಕರುಗಳಾದ ಕೃಷ್ಣ, ಫರೀದ್, ರಮೇಶ್, ಪುಷ್ಪಲತಾ, ಸುಕನ್ಯಾ, ರಾಘವೇಂದ್ರ ಹಾಗೂ ಅಧಿಕಾರಿ ವರ್ಗದವರು ಹಾಜರಿದ್ದರು.